ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಾನಾರ್ಥಕ ಪದಗಳಂತಂದರೆ ಒಂದು ಪದವನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸಮಾನವಾಗಿರುವಂಥ ಅರ್ಥವನ್ನು ಕೊಡುವಂತಹ ಇನ್ನೊಂದು ಪದವನ್ನು ಬರೆಯೋದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸೂರ್ಯ, ಇದಕ್ಕೆ ಸಮಾನಾಗಿ ಅರ್ಥವನ್ನು ಕೊಡುವಂಥ ಪದ ರವಿ ಮತ್ತು ನೇಸರ. ಕಣ್ಣು, ಇದಕ್ಕೆ ಸಮಾನ ಅರ್ಥ ಕೊಡುವಂಥ ಪದ ನೇತ್ರ, ನಯನ. ನಕ್ಷತ್ರ, ಚುಕ್ಕೆ, ತಾರೆ. ಮರ, ವೃಕ್ಷ. ಇರುಳು, ರಾತ್ರಿ, ಕತ್ತಲು. ಬಾನು, ಆಕಾಶ, ಗಗನ. ಅಪ್ಪ, ತಂದೆ, ಜನಕ. ಅಮ್ಮ, ತಾಯಿ, ಜನನಿ. ಮಳೆ, ವರ್ಷ. ಕಾಡು, ಅರಣ್ಯ, ಅಡವಿ. ಗಿರಿ, ಪರ್ವತ, ಶಿಖರ. ಕಡಲು, ಸಮುದ್ರ. ಭೂಮಿ, ಧರೆ, ಇಳೆ. ನುಡಿ ಅಂದರೆ ಮಾತು. ನೆರವು ಅಂದರೆ ಸಹಾಯ. ಮಿತ್ರ, ಗೆಳೆಯ ಮತ್ತು ಸ್ನೇಹಿತನು ಬರುತ್ತೆ. ಕಾಯಕ ಅಂದರೆ ಕೆಲಸ. ರಾಜ, ಅರಸ. ದಾರಿ, ಮಾರ್ಗ. ಕಮಲ, ತಾವರೆ. ಜಲ, ನೀರು. ಚಂದ್ರ, ಶಶಿ. ಆಕಳು, ಗೋವು. ಮನೆ, ಗೃಹ. ಅಂಚು, ಕೊನೆ. ಆರೈಕೆ, ಉಪಚಾರ. ಚರಿತೆ, ಇತಿಹಾಸ. ಕನ್ನಡಿ, ದರ್ಪಣ. ಶ್ರಮ, ದಣಿವು. ಕಲಹ, ಜಗಳ.